ಹಾಯ್ ದಿಶು.
ಹಾಯ್ ದಿಶು.
ಯಾವ ಹಾಡು ಹಾಡ್ತಿ?
ಶಾಲೆಗೆ ಕಾರಣ.
ಹಾಂ, ಅದನ್ನ ಹಾಡ್ತಿ?
ಹ್ಮ್.
ಹಾಂ, ಹಾಡು.
ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವತು ಕಾರಣಕರ್ತ. ಇಂದಿನ ಮುಂದಿನ ಯಾರನ್ನು ಬೇರೆ ಕರವಿಸು ನಾನಿ ಸಚ್ಚಿದಾನಂದ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವತು ಕಾರಣಕರ್ತ. ಇಂದಿನ ಮುಂದಿನ ಯಾರನ್ನು ಬೇರೆ. ಚೆಂಡು ಮುತ್ತ ಬಂದ.
ಹಾಂ, ಚಂದು ಮತ್ತೆ ಬಂದಿದ್ದ?
ಹ್ಮ್.
ಬಂದು ಹೋಗ್ಯಾನು. ಹಾಂ.
ಹೂವ ಚೆಂಡು ಮುತ್ತ ಬಂದನು.
ಹಾಂ.
ಎದಕ್ ಬಂದ?
ಅವ ಚಂದು ಮತ್ತೆ ಕತ್ಲೆ ಐತ್ಲ ಬರ್ತಾನು.
ಹ.
ಈಗ ಹಾಡ ಮುಂದುವರ್ಸದನ್ನ.
ಹ?
ಹ್ಞೂ, ಹಾಡ ಮುಂದುವರ್ಸು.
ನೀನೇ ಸರ್ವತ್ತು ಕಾರಣಕರ್ತ, ಇಂದಿನ ಮುಂದಿನ ಯಾರನ್ನು ಬೇರೆ ಕರವಿಸು ನಾನಿ ಸಚ್ಚಿದಾನಂದ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವತ್ತು ಕಾರಣಕರ್ತ.
ದುರಿತ ಸಂಕುಲ ಮುಸುಕುತ ಬರಲು.
ಮುಡಿ ಮುರುಕುತ್ತಾರ ಮಸುಲ್ ಮುಸುಲಕ ಬಂದು.
ಹ್ಞೂ, ಹಂಗಲ್ಲ. ದುರಿತ ಸಂಕುಲ
ದುರಿತಲ ಸಂಕರ
ಮುಸುಕುತ ಬರಲು.
ಮುಸುಕುತ್ತ ಬಳರು.
ಪಾರು ಮಾಡುವ ಕರುಣಿಯು ನೀನು.
ಪಾರುಮಾರ ಕರವಿನು ನೀನು.
ಹೇ ಪರಮಾತ್ಮ
ಹೇ ಪರಮಾತ್ಮ
ಲೋಕದ ಮಿತ್ರ,
ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವತ್ತು ಕಾರಣಕರ್ತ.
ಆ, ಚಪ್ಪಾಳೆ. ಹ್ಞೂ, thank you, bye.
ಬಾಯ್. ನೀ ಹಾಡಾಡ್ಬೇಕು.
ನಾ ಹಾಡು ಹಾಡ್ಬೇಕಾ?
ಹ್ಮ್.
ನಾ ನಾಳೆ ಹಾಡ್ತೀನಿ.
ಹಾ.